ಹರ ಓಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ವಂದೇ ಕೃತೌ ಭಗವಂತೌ ಪುನಃ ಪುನಃ. ಪ್ರಾತಸ್ಮರಣೆಯ ಆರಾಧ್ಯ ಗುರುದೇವತೆಯ ಪವಿತ್ರವಾದ ಪಾದಾರವಿಂದದಲ್ಲಿ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರಾದಿ ದೇವತೆ ಮಲ್ಲಿಕಾರ್ಜುನ ಅಪ್ಪಂಗಳವರ ಪವಿತ್ರವಾದ ಪಾದಾರವಿಂದದಲ್ಲಿ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಸದ್ಗುರು ರಾಷ್ಟ್ರೀಯ ಸಂತರು ನಿರಾಭಾರಿ ದೇಶಿಕುತ್ತಮ ಸದ್ಗುರು ಸಿದ್ದೇಶ್ವರ ಅಪ್ಪಂಗಳವರ ಪವಿತ್ರವಾದ ಪಾದಾರವಿಂದದಲ್ಲಿ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಈ ಭವ್ಯವಾದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಜಗಜ್ಜನನೆಯ ಸ್ವರೂಪಿಣಿಯಾದ ಸದ್ಗುರು ಸಮರ್ಥ ಮಾತೆಯವರ ನೀಲಮ್ಮ ತಾಯಿಯವರ ಪವಿತ್ರವಾದ ಪಾದಾರವಿಂದದಲ್ಲಿ ನನ್ನ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಕ್ಷೇತ್ರದ ಒಡೆಯರಾದ ಸದ್ಗುರು ಅಮೃತಾನಂದ ಅಪ್ಪಂಗಳವರ ಪವಿತ್ರವಾದ ಪಾದಾರವಿಂದದಲ್ಲಿ ನನ್ನ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಇನ್ನೋರ್ವ ಮಂಜುಳಾ ಮಾತೆಯವರ ಪವಿತ್ರವಾದ ಪಾದಾರವಿಂದದಲ್ಲಿಯೂ ಇಲ್ಲಿವರೆಗೆ ನಮ್ಮ ನಿಮ್ಮೆಲ್ಲರನ್ನು ಕುರಿತು ಬಹು ಮಾರ್ಮಿಕವಾದ ವಿಷಯವನ್ನು ತಿಳಿಸಿದ ಮಾತೆಯವರಿಗೂ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಎಲ್ಲ ಸಂಪೂಜ್ಯರ ಪವಿತ್ರವಾದ ಪಾದಾರವಿಂದದಲ್ಲಿಯೂ ನನ್ನ ಅನಂತ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಅಮೃತಾತ್ಮರೇ ಪುಣ್ಯಾತ್ಮರೇ, ಇವತ್ತಿನ ದಿವಸ ಸಂಸ್ಕೃತಿ ಅನ್ನುವಂಥದ್ದು ಪ್ರಾಮುಖ್ಯವಾಗಿ ಎಲ್ಲರಿಗೂ ಬಹಳ ಅವಶ್ಯಕತೆ ಇದೆ. ಭಾರತೀಯ ಸನಾತನ ಸಂಸ್ಕೃತಿ ಒಳಗೆ ಹೆಣ್ಣು ಮಕ್ಕಳದು ಬಹಳ ಪ್ರಾಮುಖ್ಯವಾದ ಪಾತ್ರ ಇದೆ. ಅವರು ಏನು ಮಾಡಬೇಕಪ್ಪ ಅಂತಂದ್ರೆ, ಬಹಳ ಹೆಜ್ಜೆ ಕಿತ್ತು ಹೆಜ್ಜೆ ಇಟ್ಟರು ಮನೆ ಒಳಗೆ ಮಕ್ಕಳು ಇದ್ರಂದ್ರೆ ಸ್ಕೂಲಿಗೆ ಹೋಗೋದಕ್ಕಿಂತ ಮೊದಲು ನಿಮ್ಮದು ಯಾವುದೇ ಆದ ಒಂದು ದೈನಂದಿನ ಕಾರ್ಯಗಳಿದ್ರೆ ನೀವಿಬ್ಬರು ಸತಿಪತಿಗಳು ಮಕ್ಕಳ ಮುಂದೆ ಕಚ್ಚಾಡಬಾರ್ದಂತ ಅಪ್ಪವ್ರು ಹೇಳ್ತಿದ್ದರು. ಮಕ್ಕಳು ಸ್ಕೂಲಿಗೆ ಕಳಿಸಿ ಏನೇ ನಿಮ್ಮ ಕಾರ್ಯ ಕೆಲಸಗಳಿದ್ರೂ ಆಮೇಲೆ ಮಾತಾಡಬೇಕು. ಮಕ್ಕಳ ಮುಂದೆ ನೀವೇ ಅದನ್ನು ನೀವು ಮಾತಾಡ್ತಾ ಮಾತಾಡ್ತಾ ಹೋದ್ರಿ ಅಂದ್ರೆ ನೀವು ಅಲ್ಲಿ ಏನಾದರೂ ಒಂದು ಸಮಸ್ಯೆಗಳನ್ನು ತಕ್ಕೊಂಡು ಮಕ್ಕಳ ಮುಂದೆ ಕುಂತ್ರು ಮಕ್ಕಳು ಏನಂತಾವು, ಮಾತೃದೇವೋ ಭವ ಪಿತೃದೇವೋ ಭವ ಅಂತ ವೇದಗಳು ಹೇಳ್ತಾ ಇದ್ದಾವು. ಇವರ ನಮ್ಮಪ್ಪ ಅಮ್ಮನ ಏನು ಮಾಡಾಕತ್ಯಾರ, ಬಹಳ ಕಚ್ಚಾಡಕತ್ಯಾರ, ಇವ್ರಿಗೆ ಹೆಂಗೆ ನಾವು ದೇವ್ರು ಅನ್ಬೇಕು ಅಂತ ಮಕ್ಕಳಲ್ಲಿ ಏನು ಬರ್ತೈತ್ರಿ, ಭಿನ್ನ ಅಭಿಪ್ರಾಯ ಬರ್ತೈತಿ. ಅದಕ್ಕೆ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕಪ್ಪ ಅಂತಂದ್ರೆ ಸಂಸ್ಕೃತಿವಂತರನ್ನಾಗಿ ಬೆಳೆಸ್ಬೇಕಂತೇಳಿ ಸಿದ್ದೇಶ್ವರ ಅಪ್ಪಂಗಳವರಾಗಿ ಹೇಳ್ತಾ ಇದ್ರು. ಸಿದ್ದೇಶ್ವರ ಅಪ್ಪಂಗಳವರು ತಾಯಿ ಪಾತ್ರ ಅನ್ನುವಂಥದ್ದು ಬಹಳ ದೊಡ್ಡದು. ತಾಯಿ ಹೊರಟು ತನ್ನ ಮನೆಗೆ ತವ್ರ ಮನೆಗೆ ಹೋದಳಂದ್ರೆ ಮನೆಗೆ ಬೆಳಗಾಕ ಬಂದಾಳ ದೀಪ, ಬೆಳಗಾಕ ಬಂದ ತಾಯಿ 2 ದಿನ ಹೋದ್ರೆ ಮನೆ ನೋಡ್ಬೇಕದನ್ನ ಅಂತ ಹೇಳ್ತಿದ್ರು ಅಪ್ಪ ಅವರು.
ನೋಡ್ಬೇಕದನ್ನ. ಆ ಮನಿ ಸಂಸ್ಕೃತಿ ಒಳಗೆ ಉಳಿಯುದಿಲ್ಲ. ಅದು ಮನೆ ಏನಾಗಿರ್ತೈತಿ, ಎಲ್ಲಿ ಬೇಕಲ್ಲಿ ಸಾಮಾನು ಬಿದ್ದಿರ್ತಾವು, ಎಲ್ಲಿ ಬೇಕಲ್ಲೇ ಹಾಗೇ ಎಲ್ಲಾನು ಕಡ್ಡಿ ಕಸಗಳ ಬಿದ್ದಿರ್ತಾವು. ತಾಯಿ ಒಬ್ಬಾಕಿ ಮನಿ ಒಳಗಿದ್ದು ಬೆಳಿಗ್ಗೆ ಎದ್ದ ತಕ್ಷಣ ಆಕೆಯ ಒಂದು ಅಂಗಳದ ಕಸ ನೂಕಿ ರಂಗೋಲಿಯನ್ನು ಹಾಕಿ ಅಂಗನೆಯರ ಒಳಗ ಬಂದಿಹುದು ಏಳು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದಾಳ ತಾಯಿ. ಅಂಗಳ ಕಸ ಹೊಡಿತಾ ಇದ್ದಾಳ, ರಂಗೋಲಿ ಹಾಕ್ತಾ ಇದ್ದಾಳ, ಬಾಗಲದ ಪೂಜೆ ಮಾಡಿ ಆ ಸಂಸ್ಕೃತಿಯನ್ನು ತನ್ನ ಹೆತ್ತ ಮಗಳಿಗೆ ಕಲಿಸ್ತಾ ಇದ್ದಾಳ ತಾಯಿ. ಅದಕ್ಕೋಸ್ಕರವಾಗಿ ಸಿದ್ದೇಶ್ವರ ಅಪ್ಪಾಜಿಯವರು ಹೇಳ್ತಾ ಇದ್ರು, ತಾಯಿ ಇವರೆಲ್ಲ ಪುರುಷರು 8 ತಾಸು ಡ್ಯೂಟಿ ಮಾಡ್ತಾರ, ಡ್ಯೂಟಿ ಮಾಡಿ ಮನೆಗೆ ಬರೋಣ ಆಕಿ ಎಲ್ಲವನ್ನೂ ತಯಾರು ಮಾಡಿರ್ತಾಳ ಅಮೃತ. ಆದ್ರ ಆಕಿಗೆ 24 ಗಂಟೆನೂ ಡ್ಯೂಟಿ ತಾಯಿಗೆ ಅಂತ ಹೇಳ್ತಾ ಇದ್ರು ಅಪ್ಪಾಜಿ ಅವ್ರು. 24 ಗಂಟೆ ಡ್ಯೂಟಿ ಆಕಿಗೆ, 24 ಗಂಟೆನೂ ಡ್ಯೂಟಿ ಮಾಡ್ತಾ ಮಾಡ್ತಾ ಪಕ್ವಾನ್ನವನ್ನು ರೆಡಿ ಮಾಡಿಟ್ಟು ಆ ತಾಯಿ ತಾನು ಉಣ್ಣುವುದಿಲ್ಲ. ಅತ್ತಿ ಉಣ್ಲಿ, ಮಾವ ಉಣ್ಲಿ, ಮೈದುನ ಉಣ್ಲಿ, ನನ್ನ ಪತಿದೇವ ಬಂದು ಉಣ್ಣುವತನ ನಾನು ಉಣಬಾರ್ದು ಅನ್ನುವಂಥದ್ದು ಭಾರತೀಯ ಹೆಣ್ಣು ಮಕ್ಕಳ ಸಂಸ್ಕೃತಿ ಇದು. ಭಾರತೀಯ ಹೆಣ್ಣು ಮಕ್ಕಳ ಸಂಸ್ಕೃತಿ. ತಾನು ಉಣ್ಣುವುದಿಲ್ಲ, ಎಲ್ಲರಿಗೆ ಉಣಬಡಿಸಿ ತಾನು ಅಮೃತವನ್ನು ಈ ಅಮೃತ ಹಸ್ತದಿಂದ ಅಮೃತವನ್ನು ಮಾಡಿದ್ರು. ಆ ತಾಯಿ ಏನ್ ಮಾಡ್ತಾ ಇದ್ದಳು, ಎಲ್ಲರಿಗೂ ಉಣಬಡಿಸಿ ತಾನು ತಳಗುಳಿದದ್ದು ಹೊತ್ತಿದ್ದು ಉಂಡು ಸ್ವಲ್ಪ ಇದ್ರ ಉಂತಿದ್ದಳು, ಇರ್ಲಿಕ್ಕಂದ್ರಿಲ್ಲ ನೀರು ಕುಡಿದು ಮಲಗುವಂತ ತಾಯಿಯ ಒಳ್ಳೆಯ ಭಾರತೀಯ ಸನಾತನದ ಸಂಸ್ಕೃತಿ ಇದು. ಅಂತ ತಾಯಿ, ಆ ತಾಯಿ ಋಣವನ್ನು ತೀರಿಸಲಿಕ್ಕೆ ಆಗತ್ತನಂದ್ರೆ ಆಗಂಗಿಲ್ಲ ಅಂತ ಅಪ್ಪವ್ರು ಹೇಳ್ತಾ ಇದ್ರು. ಕನ್ನೇರಿ ಒಳಗ ಹಿಂಗೇ ಒಂದು ಕ್ಲಾಸ್ ನಡೆದಿತ್ತು, ನಾವು ಹೋಗಿದ್ವಿ. ಕನ್ನೇರಿ ಅಪ್ಪವ್ರು ಒಂದು ಸಂಸ್ಕೃತಿಯ ಕಾರ್ಯಕ್ರಮ ಇಟ್ಟಿದ್ರು. ಅವಾಗ ಸಾಧು ಮಠ ಮಂದಿರಗಳ ಹೆಚ್ಚು, ಏನು ಸಾಧು ಸತ್ಪುರುಷರ ಹೆಚ್ಚು, ಏನು ದೇವಾಲಯಗಳು ಹೆಚ್ಚು, ಏನು ಮಠ ಮಂದಿರಗಳು ಹೆಚ್ಚು, ಯಾರಾದರೂ ನಮ್ಮ ಸಾಧಕರು ಇರ್ಬೋದು ಆ ಸಭೆಯೊಳಗ ಅಂತ ಅಪ್ಪವ್ರು ಇಟ್ಟಿದ್ರು. ಒಂದು ನಮ್ಮ ಕನ್ನೇರಿ ಅಪ್ಪವರು ದೇವಾಲಯಗಳು ಹೆಚ್ಚಿನವೋ ಏನು ಮಠ ಮಂದಿರಗಳು ಹೆಚ್ಚಿನವೋ ಅಂತ ಇಟ್ಟಾಗ ಎಲ್ಲಾರು ಹೇಳಿದ್ರು ದೇವಾಲಯಗಳು ಹೆಚ್ಚ್ರಿ, ಯಾಕಂದ್ರೆ ಅಲ್ಲಿ ಎಲ್ಲಾರು ಹೋಗ್ತಾರ, ನಮಸ್ಕಾರ ಮಾಡ್ತಾರ, ಮತ್ತೆ ಹೊಳ್ಳಿ ಏನ್ ಮಾಡ್ತಾರ, ತೆಂಗು ಕಾಯಿ ಕರ್ಪೂರಗಳನ್ನು ಇಟ್ಕೊಂಡು ಅಂಗಡಿಯವ್ರು ಕುಂತಿರ್ತಾರ, ಅದು ಏನಾಗುತ್ತಪ್ಪ ಅಂತಂದ್ರೆ ಎಲ್ಲಾರಿಗೂ ಒಂದು ಉದ್ಯೋಗ ಕೊಡ್ತೈತಿ ಅಂತ ಎಲ್ಲವರು ಹೇಳಿದ್ರು. ಅದಕ್ಕೆ ನನ್ನ ಮನಸ್ಸು ಒಪ್ಪಲಿಲ್ಲ. ಅಪ್ಪವರು ನಾವು ಎಲ್ಲಾರ್ದು ಹೇಳುವಂಥದ್ದು ಚಿಂತನವನ್ನು ಕೇಳ್ಕೊಂತ ಅವ್ರು ಕೂಡ್ತಿದ್ರು. ಅಪ್ಪವ್ರು ಒಂದು ಕುರ್ಚಿ ಮೇಲೆ ಕೂಡ್ತಾ ಇದ್ರು. ಈಗೆಲ್ಲ ಪರಮ ಪೂಜ್ಯ ಶ್ರೀಗಳೆಲ್ಲವರು ಅಲ್ಲಿ ಕುಂತದ್ ನೋಡಿದ್ರೆ ಅಪ್ಪವ್ರ ಮನಸ್ಸು, ಅಪ್ಪವ್ರದ್ದು ನೆನಪಾಗಿ ಹೃದಯ ತುಂಬಿ ಬಂತು ನನಗೆ. ಅಪ್ಪವ್ರ ಏನೋ ಸಂಸ್ಕೃತಿಯನ್ನು ಹಾಕಿಕೊಟ್ರು, ಆ ಸಂಸ್ಕೃತಿ ಒಳಗೆ ನಡ್ಯಾಕತ್ಯಾರಲ್ಲ ಎಲ್ಲ ಶ್ರೀಗಳು, ಎಂಥ ಒಂದು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಮಗೆ. ಅದಕ್ಕೆ ಅವ್ರಿಗೆ ಏನಂದ್ರು, ಭಾರತೀಯ ಸಂತರು ಅಂದ್ರು, ಅವರಿಗೆ ರಾಷ್ಟ್ರೀಯ ಸಂತರು ಅಂದ್ರು. ಅಂಥ ಸಂತರನ್ನು ನಾವು ಎಲ್ಲಾದರೂ ಹುಡುಕೊಂಡು ಹೋಗ್ತೀವಿ ಅಂದ್ರೆ ಇನ್ನು ಸಿಗ್ತಾರನ್ನ ಮುಂದೆ ಅಂದ್ರೆ ಸಿಗಂಗಿಲ್ಲ ಅಂತ ಅಪ್ಪಾಜಿಯವರು. ಅಷ್ಟು ಅವರಲ್ಲಿ ಏನಿತ್ತಪ್ಪ ಅಂತಂದ್ರೆ ಎಲ್ಲರೂ ನನ್ನವರು, ನಾನು ಎಲ್ಲರವನು ಅನ್ನುವಂಥ ಭಾವನೆ ಇತ್ತು ಅಪ್ಪಾಜಿಯವರಲ್ಲಿ. ಅದಕ್ಕೋಸ್ಕರ ಅಲ್ಲಿ ಚಿಂತನ ಮಂಥನ ನಡೆದಾಗ ಎಲ್ಲರೂ ಹೇಳಿದರು. ಆದ್ರೆ ನನಗೆ ಸಮಾಧಾನ ಆಗಲಿಲ್ಲ. ಅಪ್ಪವ್ರ ಮುಂದೆ ಎದ್ದು ನಿಂತು ಮಾತಾಡಬೇಕಾಗಿತ್ತು, ನಾ ಹೆಂಗೆ ಮಾತಾಡಲಿ ಅಂದರು. ಆದರೂ ಧೈರ್ಯವಾಗಿ ಹೋಗಿ ನಿಂತೆ ಮಾತಾಡಿದೆ. ಅವಾಗ ಒಂದು ಕಬೀರರ ದೋಹ ನೆನಪಿಗೆ ಬಂತು ನನಗೆ. ತೀರ್ಥ ಕ್ಷೇತ್ರಕ್ಕೆ ಫಲ ಒಂದು, ಸಾಧು ಸಂಘಕ್ಕೆ ನಾಲ್ಕು ಫಲ, ಇಂಥ ಸಿದ್ದೇಶ್ವರ ಅಪ್ಪಂಗಳವರ ಸಂಘಕ್ಕೆ ನಮಗೆ ಅನೇಕ ಫಲವು ಇದೇವೆ ಕಬೀರನ ಮತವು ಮತವು ಅಂತೇಳಿ ಒಂದು ವಚನ ನೆನಪಂತ. ವಚನ ಹೇಳಿದಾಗ ಅಪ್ಪವ್ರು ಎಲ್ಲರೂ ಹೇಳಿದ್ರು, ಹಿಂಗೆ ಕುಂತಿದ್ರು, ಮ್ಯಾಲೆ ಎತ್ತಿ ನೋಡಿದ್ರು. ಮ್ಯಾಲೆ ಎತ್ತಿ ನೋಡಿದ್ರು ನಾವು 12 ಗಂಟೆಗೆ ಚಿಂತನ ಮಂಥನ ನಡೆಸಿದ್ವಿ ಅಲ್ಲಿ ಕನ್ನೇರಿ ಶ್ರೀಗಳ ಮಠದಾಗ, ಇಂಥ ಒಂದು ಪ್ರಕೃತಿಯ ಮಡಿಲಿನಲ್ಲಿ. ಅವಾಗ ಸಾಯಂಕಾಲ ದಿನ ಪ್ರತಿದಿನ ಅವ್ರ ಮಠ ಬಿಟ್ಟು ಒಂದು 10, 15, 20 ಕಿಲೋಮೀಟ್ರ್ ದೂರ ಇದ್ರಪ್ಪ ಅವರು. ಸಾಯಂಕಾಲ ದಿನ ದರ್ಶನಕ್ಕೆ ಹೋಗಿದ್ವಿ ಅಪ್ಪರ ದರ್ಶನಕ್ಕೆ. ದರ್ಶನಕ್ಕೆ ಹೋಗಿ ನಮಸ್ಕಾರ ಮಾಡಿ ಎದ್ದು ನಿಂದ್ರಾನ, ಏನು ಅದ್ಭುತ ಮಾತನಾಡಿದ್ರಿ. ಸಾಧು ಸಂಘಕ್ಕೆ ಫಲ ಒಂದು, ತೀರ್ಥಕ್ಷೇತ್ರಕ್ಕೆ ಫಲ ಒಂದು, ಸಾಧು ಸಂಘಕ್ಕೆ ನಾಲ್ಕು ಫಲ, ಸಮರ್ಥ ಸದ್ಗುರುನಾಥನ ದರ್ಶನಕ್ಕೆ ಅನೇಕ ಫಲವು ಇದುವೇ ಕಬೀರರ ಮತವು ಅಂತ ನೀವು ಹೇಳಿದ್ರಲ್ಲ, ಇದು ಬಹಳ ಯೋಗ್ಯವಾದ ಮಾತು ಅಂತ. ಅಷ್ಟು ಮಂದಿ ಒಳಗ ನೂರಾರು ಮಂದಿ ಸಾಧಕರಿದ್ವಿ, ಆದ್ರೆ ಅಪ್ಪವ್ರು ಹೇಳಿದ್ರಲ್ಲ, ಅದು ಹೃದಯ ತುಂಬಿ ಎಷ್ಟಂದ್ರೆ ಅಷ್ಟು ನನಗೆ ಆನಂದವನ್ನು ಕೊಡಿತು. ಅಂತ ಅಪ್ಪಾಜಿಯವರು ಪ್ರತಿ ಒಂದನ್ನು ಅವ್ರು ಏನು ಮಾಡ್ತಾ ಇದ್ರು, ಯಾರು ಏನು ಮಾತಾಡ್ತಾ ಇದ್ದಾರೆ ಏನಿದ್ರು ಅಮ್ಮವ್ರು ಹೇಳಿದ್ರು, 10-12 ಸಲ ನಾ ಕರ್ಸಿನವ ನಾನು ಅಪ್ಪವ್ರನ್ನ, ಏನು ಮಾಡಿದ್ರು ನಾನು ಅದ್ಭುತ. ಜರು ನಮ್ಮ ನಿಮ್ಮೆಲ್ಲರನ್ನು ಅಗಲಿ 2 ವರ್ಷ ಆಯಿತು. ಅವರು ಏನು ಹೇಳ್ತಿದ್ರು ಅಂದ್ರೆ ಪ್ರಕೃತಿ ಬಗ್ಗೆ, ಮಾತೆಯರ ಬಗ್ಗೆ ಬಹಳ ಅಂದ ಚಂದವಾಗಿ ನಮ್ಮನ್ನು ಏನು ಮಾಡ್ಯಾರಂದ್ರೆ ಹರಿಸಿ ಹೋಗ್ಯಾರ ಅಂತ ಪರಮ ಪೂಜ್ಯರ ಒಂದು ನುಡಿ ನಮನಕ್ಕೆ ನನ್ನ ಒಂದು 4 ಪುಷ್ಪವನ್ನು ಸಮರ್ಪಿಸುತ್ತೇನೆ. ಜೈ ಮಂಗಲಂ.